ಶ್ರೀರಾಮ, ಶ್ರೀಕೃಷ್ಣ, ಶಂಕರ ಭಗವತ್ಪಾದರು ಜನ್ಮಿಸಿದಂತಹ ಈ ಭರತ ಭೂಮಿಯಲ್ಲಿ ನಾವೆಲ್ಲ ಹುಟ್ಟಿರೋದೇ ನಮ್ಮ ಪುಣ್ಯ. ನಮ್ಮ ಮೊದಲನೆಯ ಪುಣ್ಯವೇ ಇದು. ಭಾರತ ಜನ್ ಭಾರತ ಭೂಮಿಯಲ್ಲಿ ಹುಟ್ಟಿರೋದೇ ನಮ್ಮೆಲ್ಲರ ಪುಣ್ಯ. ಅದರಲ್ಲಿಯೂ ನಾಲ್ಕು ವರ್ಣಗಳಲ್ಲಿ ಅತ್ಯುತ್ತಮವಾದ ಈ ಬ್ರಾಹ್ಮಣ ವರ್ಣದಲ್ಲಿ ಜನ್ಮ ತಾಳಿರೋದು ಎಲ್ಲರ ಸುಕೃತವೇ ಸರಿ. ಎಷ್ಟೋ ಜನ್ಮಗಳಲ್ಲಿ ಪುಣ್ಯಶೇಷವನ್ನು ಸಂಪಾದಿಸಿ ಆ ಪುಣ್ಯಶೇಷದಿಂದ ಇಂತಹ ಒಂದು ಬ್ರಾಹ್ಮಣ ಜನ್ಮವನ್ನ ನಾವು ಪಡ್ಕೊಂಡಿರ್ತೇವೆ. ಇಂತಹ ಬ್ರಾಹ್ಮಣ ಜನ್ಮವನ್ನ ಹಾಗೆ ಎಲ್ಲ ಜೀವಿಗಳಂತೆಯೇ ಜೀವಿಸಿ ಈ ಜೀವನವನ್ನ ಕಳೆದು ಹೋಗೋದ್ರಲ್ಲಿ ಯಾವುದೇ ಪ್ರಯೋಜನ ಇರೋದಿಲ್ಲ. ಬ್ರಾಹ್ಮಣ ಜನ್ಮ ನಮಗೆ ಸಿಕ್ಕಿರುವ ಕಾರಣ ಏನು ಅನ್ನೋದು ಮೊದಲು ಯೋಚನೆ ಮಾಡಬೇಕು. ಈ ನಾಲ್ಕು ವರ್ಣಗಳಲ್ಲಿ ಅಂದರೆ ಈ ವರ್ಣಾಶ್ರಮ ಅನ್ನೋದನ್ನ ಭಗವಂತ ಮಾಡಿರುವಂಥದ್ದು, ಯಾವುದೇ ಜೀವಿ ಮಾಡಿರುವಂಥದ್ದಲ್ಲ ಇದನ್ನು. ಇಂತಹ ವರ್ಣಾಶ್ರಮದಲ್ಲಿ ಅಧ್ಯಯನಕ್ಕೆ ಮತ್ತು ಅಧ್ಯಾಪನಕ್ಕೆ ಎರಡಕ್ಕೂ ಅವಕಾಶ ಇರೋದು ಕೇವಲ ಬ್ರಾಹ್ಮಣ ವರ್ಣಕ್ಕೆ ಮಾತ್ರವೇ. ಯಾವ ಅಧ್ಯಯನ, ಯಾವ ಅಧ್ಯಾಪನ ಅಂದರೆ ವೇದಾಧ್ಯಯನ ಮತ್ತು ವೇದ ಅಧ್ಯಾಪನ. ಬೇರೆ ಮೂರು ವರ್ಣಗಳಿಗೆ ಅಧ್ಯಯನ ಮಾಡಲಿಕ್ಕೆ ಅವಕಾಶ ಇದ್ರೂ ಕೇವಲ ಬ್ರಾಹ್ಮಣ ಮಾತ್ರ ಅಧ್ಯಾಪನವನ್ನೂ ಸಹ ಮಾಡಲಿಕ್ಕೆ ಅವಕಾಶ ನಮ್ಮ ಶಾಸ್ತ್ರಗಳಲ್ಲಿ ಕೊಟ್ಟಿದ್ದಾರೆ. ಇಂತಹ ಬ್ರಾಹ್ಮಣ ಜನ್ಮವನ್ನು ಪಡೆದು ಈ ವೇದ ವಾಂಗ್ಮಯವನ್ನ ಎಲ್ಲ ಕಡೆ ಪಸರಿಸೋದು ಬ್ರಾಹ್ಮಣನ ಆದ್ಯ ಕರ್ತವ್ಯ. ಅಂದರೆ ಧರ್ಮ, ಬ್ರಾಹ್ಮಣನ ಧರ್ಮ. ಕಾರಣ ಏನು? ಯಾಕೆ ವೇದವನ್ನು ಎಲ್ಲ ಕಡೆ ಪ್ರತಿಯೊಬ್ಬ ಬ್ರಾಹ್ಮಣನು ವೇದವನ್ನು ಯಾಕೆ ಅಧ್ಯಯನ ಮಾಡಬೇಕು?
ಮೂಲ ಉದ್ದೇಶ ಏನು ಅದರದ್ದು ಅಂತಂದ್ರೆ, ಯಾವುದೇ ಅಧ್ಯಯನದಲ್ಲಿ ಉತ್ಕೃಷ್ಟವಾದ ಜ್ಞಾನವನ್ನು ಪಡಿಬೇಕು ಅಂತಂದ್ರೆ ಅದಕ್ಕೆ ವೇದದಿಂದ ಮಾತ್ರವೇ ಸಾಧ್ಯ. ಬೇರೆ ಇನ್ಯಾವ ವಿದ್ಯೆಯಲ್ಲೂ ವೇದದಲ್ಲಿ ಇರುವಂತಹ ಜ್ಞಾನವನ್ನು ಕೊಡಲಿಕ್ಕೆ ಪ್ರಪಂಚದ ಯಾವ ವಿದ್ಯೆಯೂ ಸಾಧ್ಯವಿಲ್ಲ. ಅಂತಹ ಸಂಪೂರ್ಣವಾದ ವಿದ್ಯೆಯನ್ನ, ಸಂಪೂರ್ಣವಾದ ಜ್ಞಾನವನ್ನ ವೇದ ನಮಗೆ ಕೊಡುತ್ತೆ. ಹಾಗಾಗಿ ಬ್ರಾಹ್ಮಣ ಜನ್ಮದಲ್ಲಿ ಅಥವಾ ಬ್ರಾಹ್ಮಣ ಯೋನಿಯನ್ನ ಪಡೆದಿರೋ ಪ್ರತಿಯೊಬ್ಬ ವ್ಯಕ್ತಿಯು ವೇದಾಧ್ಯಯನವನ್ನ ಮಾಡಬೇಕು. ಆ ವೇದಾಧ್ಯಯನವನ್ನ ಮಾಡಿದ ನಂತರ ಅದನ್ನ ಎಲ್ಲ ಕಡೆಯೂ ಪಸರಿಸಬೇಕು. ಯಾರು ಯಾರು ಅದಕ್ಕೆ ಅಧಿಕಾರಿಗಳಿದ್ದಾರೆ ಆ ಅಧಿಕಾರಿಗಳನ್ನ ವೇದಾಧ್ಯಯನಕ್ಕೆ ಪ್ರಚೋದಿಸಿ ವೇದಾಧ್ಯಯನವನ್ನ ಮಾಡಿಸುವುದು ನಮ್ಮೆಲ್ಲರ ಧರ್ಮ, ಆದ್ಯ ಕರ್ತವ್ಯ. ಧರ್ಮ ಅಂದ್ರೆ ಯಾವುದನ್ನ ಮಾಡಲೇಬೇಕು, ಯಾವುದನ್ನ ಮಾಡಲೇ ಕೂಡದು, ಈ ಎರಡನ್ನೂ ಹೇಳೋದೇ ಧರ್ಮ. ಧರ್ಮ ಅಂತಂದ್ರೆ ಮತ್ತಿನ್ನೆಂಥ ದೊಡ್ಡ ವಿಚಾರ ಏನೂ ಇಲ್ಲ. ಯಾವುದನ್ನ ಮಾಡಲೇಬೇಕು, ಯಾವುದನ್ನ ಮಾಡಲೇ ಕೂಡದು ಅಂತ ಹೇಳೋದೇ ಧರ್ಮ. ಇದನ್ನ ನಾವು ಅರ್ಥ ಮಾಡಿಕೊಂಡು ಅದರ ಪ್ರಕಾರವಾಗಿ ಯಾವುದನ್ನ ಮಾಡಲೇಬೇಕು ಅಂತ ಹೇಳಿದ್ದಾರೆ ಅದನ್ನ ಚಾಚೂ ತಪ್ಪದೆ ನಡೆಸಿಕೊಂಡು ಹೋಗೋದು, ಧರ್ಮವನ್ನ ಕಾಪಾಡೋದು. ಇದೇ ಧರ್ಮೋ ರಕ್ಷತಿ ರಕ್ಷಿತಃ. ಅಂದ್ರೆ ಧರ್ಮವನ್ನ ನಾನು ಕಾಪಾಡಿದ್ರೆ ಆ ಧರ್ಮ ನನ್ನನ್ನು ಕಾಪಾಡತ್ತೆ ಅಂತ. ಅಂದ್ರೆ ಧರ್ಮ ಹೇಗೆ ಕಾಪಾಡುತ್ತೆ? ಈಗ ನಾನು ವೇದಾಧ್ಯಯನವನ್ನು ಮಾಡಿದ್ರೆ ಧರ್ಮ ಧರ್ಮ ನನ್ನನ್ನು ಹೇಗೆ ಕಾಪಾಡುತ್ತೆ ಅಂದ್ರೆ, ಆ ವೇದಾಧ್ಯಯನದಿಂದ ಬರುವಂತಹ ಉತ್ಕೃಷ್ಟವಾದ ಅತ್ಯಂತ ಪ್ರಪಂಚದಲ್ಲಿ ಮತ್ತಿನ್ನೆಲ್ಲೂ ಸಿಗದಂತಹ ಜ್ಞಾನ ಸಂಪಾದನೆ ಆಗುತ್ತೆ. ಆ ಜ್ಞಾನ ಸಂಪಾದನೆಯಿಂದ ಪ್ರಪಂಚದ ಯಾವ ಮೂಲೆಯಲ್ಲಿ ಹೋದರೂ ಸಮೇತವಾಗಿ ನಾವು ಗೆದ್ದು ಬರಬಹುದು. ಅಂದರೆ ನಮ್ಮ ಗೆಲುವಿಗೆ ನಮ್ಮ ಧರ್ಮ, ನಾವು ಯಾವುದನ್ನ ಸಂರಕ್ಷಣೆ ಮಾಡ್ತಾ ಇದ್ದೇವೆ ಆ ಸಂರಕ್ಷಣೆ ನಮ್ಮನ್ನೇ ಸಂರಕ್ಷಿಸ್ತಾ ಇದೆ ಅಂತ. ಹಾಗಾಗಿ ಧರ್ಮೋ ರಕ್ಷತಿ ರಕ್ಷಿತಃ, ಯಾವುದನ್ನ ನಾವು ಧರ್ಮವೆಂದು ಭಾವಿಸಿದ್ದೇವೆ, ಯಾವುದು ಶಾಸ್ತ್ರಗಳಲ್ಲಿ ವಿಹಿತವಾಗಿದೆ ಇದು ಧರ್ಮವೆಂದು ಹೇಳ್ತಾ ಇದ್ದೆ, ಶ್ರುತಿ ಸ್ಮೃತಿಗಳು, ಅವುಗಳನ್ನು ನಾವು ಪಾಲನೆ ಮಾಡೋದ್ರಿಂದ ನಮ್ಮ ಬ್ರಾಹ್ಮಣ್ಯವನ್ನ ಕಾಪಾಡೋದ್ರ ಜೊತೆಗೆ ಪ್ರಪಂಚವನ್ನು ಸುಭಿಕ್ಷೆಯಿಂದ ಇಟ್ಕೊಳ್ಳೋದಕ್ಕೆ ಈ ಒಂದು ಧರ್ಮ ಮಾರ್ಗ ಸಾಧ್ಯ ಮಾಡಿಕೊಡುತ್ತೆ. ನಾವು ಇವತ್ತಿನ ದಿನ ಎಷ್ಟೋ ಜನ ಫಾದರ್ಸ್ ಡೇ, ಮದರ್ಸ್ ಡೇ ಮತ್ತೆ ವ್ಯಾಲೆಂಟೈನ್ಸ್ ಡೇ, ಈ ರೀತಿ ಡೇಗಳು ಸಾಕಷ್ಟು ಇದೆ. ಇದೆಲ್ಲ ಪಾಶ್ಚಾತ್ಯರಿಂದ ಬಂದಿರುವಂತಹ ವಿಚಾರಗಳು. ಇಲ್ಲಿ ನಮ್ಮ ಧರ್ಮದಲ್ಲಿ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ ಅಂತಂದ್ರೆ ಆ ಹಬ್ಬದ ಹಿಂದೆ ಪ್ರಕೃತಿಯ ಸಮ್ಮಿಲನವಿರುತ್ತೆ. ಅಂದ್ರೆ ಈಗ ಒಂದು ರಾಮನವಮಿ ಆಚರಣೆ ನಾವು ಮಾಡ್ತೇವೆ ಅಂತಂದ್ರೆ ರಾಮನವಮಿ ಚೈತ್ರ ಮಾಸದಲ್ಲೇ ಬರುತ್ತೆ. ಉರಿ ಬಿಸಿಲು, ಆ ಬಿಸಿಲಿನಲ್ಲಿ ಅವಶ್ಯಕತೆ ಏನಿದೆ ಅದನ್ನ ಹಬ್ಬದ ರೂಪದಲ್ಲಿ ಎಲ್ಲರೂ ಹಂಚಿಕೊಳ್ತೀವಿ. ಈ ರೀತಿಯಾಗಿ ನಮ್ಮ ಪ್ರತಿಯೊಂದು ಹಬ್ಬ ಹರಿದಿನಗಳು ಅಂತ ನಾವೇನು ಆಚರಣೆಗಳು ಮಾಡ್ತಾ ಇದ್ದೀವಿ, ಧರ್ಮ ಶಾಸ್ತ್ರಗಳು ಏನು ಹೇಳಿದೆ, ಇದೆಲ್ಲವೂ ಪ್ರಕೃತಿಯ ಜೊತೆಗೆ ಒಂದು ಸಮ್ಮಿಲನ ಆಗಿದೆ. ಆ ಪ್ರಕೃತಿ ಯಾವ ಸಂದರ್ಭದಲ್ಲಿ ಹೇಗಿರುತ್ತೆ ಅದರಂತೆ, ಕಾರಣ ನಾವೆಲ್ಲರೂ ಪ್ರಕೃತಿಯ ಒಂದು ಭಾಗವಾಗಿರೋದ್ರಿಂದ ಆ ಪ್ರಕೃತಿಯ ಜೊತೆ ಜೊತೆಗೆ ನಾವು ಹೋಗೋದು ಅತ್ಯಂತ ಅವಶ್ಯಕವಾದದ್ದು. ಹಾಗಾಗಿ ಈ ಯಾವುದೇ ಒಂದು ಹಬ್ಬ ಹರಿದಿನಗಳು ಇದೆಲ್ಲವೂ ಪ್ರಕೃತಿಯ ಜೊತೆ ಇರುವಂತಹ ಸಂಬಂಧವನ್ನು ಸೂಚಿಸುತ್ತೆ. ಈ ಪಾಶ್ಚಾತ್ಯರು ಯಾವುದ್ಯಾವುದನ್ನ ಮಾಡ್ತಾ ಇದ್ದಾರೆ, ಫಾದರ್ಸ್ ಡೇ, ಮದರ್ಸ್ ಡೇ, ಇದೆಲ್ಲವೂ ಒಂದು ದಿನಕ್ಕೆ ಸೀಮಿತ. ಅಂದ್ರೆ ಒಂದು ಕ್ಯಾಲೆಂಡರ್ನ ದಿನಕ್ಕೆ ಸೀಮಿತವಾಗಿರುತ್ತೆ ಬಿಟ್ರೆ ನಮ್ಮ ಪಂಚಾಂಗಗಳಲ್ಲಿ ಸಂಬಂಧ ಬರೋದಿಲ್ಲ ಅದಕ್ಕೆ. ಪಂಚಾಂಗಗಳು ಅಂತಂದ್ರೆ ಸೂರ್ಯ ಚಂದ್ರರಿಂದ ಜನಿತವಾಗಿರುವಂಥದ್ದು ಈ ಪಂಚಾಂಗ. ಈ ಧರ್ಮ ಎಲ್ಲವೂ ಈ ನಮ್ಮ ಸೂರ್ಯಚಂದ್ರರು ಎಲ್ಲಿವರೆಗೂ ಇರ್ತಾರೆ ಅಲ್ಲಿವರೆಗೂ ಈ ಧರ್ಮ ಅನ್ನೋದು ಸದಾಕಾಲ ಇರುತ್ತೆ. ಈಗ ಅಶೋಕ್ ಹಾರ್ನಳ್ಳಿಯವರು ಯಾವುದೋ ಒಂದು ನಮ್ಮ ಕರ್ಮವೀರ ಪುಸ್ತಕದಲ್ಲಿ ಒಂದು ಕಡೆ ಕೊಟ್ಟಿದ್ದಾರೆ, ನಮ್ಮ ಸನಾತನ ಧರ್ಮವನ್ನ ಅಳಿಸ್ಲಿಕ್ಕೆ ಸಾಧ್ಯವಿಲ್ಲ ಅಂತ. ಅದನ್ನು ನೋಡಿದಾಗ ಬಹಳ ಸಂತೋಷ ಆಯಿತು. ಸನಾತನ ಧರ್ಮವನ್ನ ಯಾಕೆ ಅಂತಂದ್ರೆ ಹುಟ್ಟು ಅಂತ ಯಾವುದಕ್ಕಿರುತ್ತೆ ಅದಕ್ಕೆ ಮಾತ್ರವೇ ಅಳಿವು ಅಂತಿರುತ್ತೆ. ಯಾವುದಕ್ಕೆ ಹುಟ್ಟಿಲ್ಲವೋ ಅದಕ್ಕೆ ಅಂತ್ಯ ಅನ್ನೋದು ಸಹ ಇಲ್ಲ. ಅಂದ್ರೆ ಈಗ ಈ ಸನಾತನ ಧರ್ಮ ಅನ್ನೋದು ಹುಟ್ಟಲಿಲ್ಲ, ಯಾರೋ ಒಬ್ಬ ವ್ಯಕ್ತಿಯಿಂದ ಹುಟ್ಟಿದಂತಹದ್ದಲ್ಲ ಇದು. ಸಾಕ್ಷಾತ್ ಭಗವಂತನಿಂದ ಜನಿತವಾಗಿರುವಂಥದ್ದು. ಸಾಕ್ಷಾತ್ ಭಗವಂತ ಯಾವಾಗಿನಿಂದ ಇದ್ದಾನೆ ಆಗಿನಿಂದ ಇರುವಂತಹದ್ದು ಈ ಸನಾತನ ಧರ್ಮ. ಹಾಗಾಗಿ ಇಂತಹ ಸನಾತನ ಧರ್ಮದಲ್ಲಿ ನಾವೆಲ್ಲರೂ ಇದ್ದೇವೆ. ಇಂತಹ ಸನಾತನ ಧರ್ಮವನ್ನ ಜಗದ್ಗುರುಗಳಾದ ಶಂಕರ ಭಗವತ್ಪಾದರು ಅಳಿವಿನಂಚಿನಿಂದ ಹೊರಕ್ಕೆ ತಂದು ನಾಲ್ಕು ಆಮ್ನಾಯ ಮಠಗಳನ್ನು ಸ್ಥಾಪಿಸಿ ಆ ಆಮ್ನಾಯ ಮಠಗಳಿಂದಲೂ ಧರ್ಮ ಸಂಸ್ಥಾಪನೆ ನಡೆಯಬೇಕು ಅಂತ ಹೇಳಿ ಅದರ ಪ್ರಕಾರವಾಗಿ ಇವತ್ತಿಗೂ ನಮ್ಮ ಜಗದ್ಗುರುಗಳು, ಮಹಾಸನ್ನಿಧಾನಗಳು, ಸನ್ನಿಧಾನಗಳು ಇಡೀ ಭಾರತ ದೇಶವನ್ನ ವಿಜಯ ಯಾತ್ರೆಯ ಹೆಸರಿನಲ್ಲಿ ಯಾತ್ರೆಯನ್ನು ಮಾಡಿ ಪ್ರತಿಯೊಂದು ಸ್ಥಳದಲ್ಲಿಯೂ ಧರ್ಮ ಸ್ಥಾಪನೆಯನ್ನು ಮಾಡ್ತಾ ಇದ್ದಾರೆ. ಅದರಂತೆ ಹಿಂದಿನ ಜಗದ್ಗುರುಗಳೆಲ್ಲರೂ ಅವರವರ ಕಾಲದಲ್ಲಿ ಈ ಕರ್ನಾಟಕ ಪ್ರಾಂತ್ಯದಲ್ಲಿ ಮತ್ತು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಶಾಖಾ ಮಠಗಳನ್ನು ಸ್ಥಾಪಿಸಿ ಅದರ ಮುಖಾಂತರವಾಗಿ ಜಗದ್ಗುರುಗಳು ಶಂಕರಾಚಾರ್ಯರು ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪಿಸಿದ ನಂತರ ಅದೇ ಪೀಠದ ಜಗದ್ಗುರುಗಳು ಪ್ರತಿಯೊಂದು ಕ್ಷೇತ್ರದಲ್ಲಿ ಎಲ್ಲಿ ಎಲ್ಲಿ ಧರ್ಮದ ಅವಶ್ಯಕತೆ, ಧರ್ಮದ ಅವನತಿ ಕಾಣಿಸ್ತಾ ಇದೆ ಅಲ್ಲೆಲ್ಲ ಒಂದೊಂದು ಮಠಗಳ ಸ್ಥಾಪನೆಯನ್ನು ಮಾಡಿಸಿ ಅಲ್ಲಿ ಒಬ್ಬೊಬ್ಬ ಸನ್ಯಾಸಿಗಳನ್ನ ನೇಮಕ ಮಾಡಿ ಅವರ ಮುಖಾಂತರವಾಗಿ ಧರ್ಮ ಸಂಸ್ಥಾಪನೆ ಜಾಗೃತವಾಗಿ ನಡೆಯುವಂತೆ, ಸದಾಕಾಲ ನಡೆಯುವಂತೆ ಅದನ್ನ ನಮ್ಮ ಶೃಂಗೇರಿ ಜಗದ್ಗುರು ಪೀಠವು ಆಗಿನಿಂದ ಅವಿಚ್ಛಿನ್ನವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮತ್ತು ಜಗದ್ಗುರುಗಳವರ ಆಶೀರ್ವಾದದಿಂದ ಇಂತಹ ಒಂದು ಮಹಾ ಕಾರ್ಯ ನಡೆಯೋದಕ್ಕೆ ಅವಕಾಶವಾಗಿದೆ. ಈಗ ಇಲ್ಲಿ ಸಂಧ್ಯಾವಂದನೆಯ ವಿಚಾರ ಬಂತು. ಬ್ರಾಹ್ಮಣ ಅಂದರೆ ಈ ಆಂಧ್ರ ದೇಶದಲ್ಲಿ ಒಂದು ಮಾತಿದೆ, ಪುಟ್ಟು ಪೇರು ಪೆಟ್ಟು ಪೇರು ಅಂತ. ಅಂದರೆ ಕನ್ನಡದಲ್ಲಿ ಹೇಳೋದಾದ್ರೆ ಇಟ್ಟ ಹೆಸರು ಹುಟ್ಟು ಹೆಸರು ಅಂತ, ಕೊಟ್ಟ ಹೆಸರು ಮತ್ತು ಹುಟ್ಟು ಹೆಸರು ಅಂತ. ಈ ಹುಟ್ಟು ಹೆಸರು ಅಂತಂದ್ರೆ ಸಾಕಷ್ಟು ಜನಕ್ಕೆ ಈ ಉತ್ತರ ಭಾರತದಲ್ಲಿ ಚತುರ್ವೇದಿ ಅನ್ನುವಂತಹ ಸರ್ನೇಮ್ ಇರುತ್ತೆ, ದ್ವಿವೇದಿ, ತ್ರಿವೇದಿ, ಈ ರೀತಿಯಾಗಿ ಆ ಹುಟ್ಟಿನಿಂದನೇ ಅವರಿಗೆ ಆ ಹೆಸರುಗಳು ಬಂದ್ಬಿಟ್ಟಿರುತ್ತೆ. ಅಂದರೆ ತಂದೆಯ ಒಂದು ಸರ್ನೇಮ್ ಮಗನಿಗೆ ಹಾಗೆ ಮುಂದೆ ಬಂದಿರುತ್ತೆ. ಅದೇ ರೀತಿ ಈ ಬ್ರಾಹ್ಮಣ ಅನ್ನೋದು ಆಗಬಾರದು. ಅಂದರೆ ಕೇವಲ ಹುಟ್ಟಿನಿಂದ ನಾನು ಬ್ರಾಹ್ಮಣ ಅನ್ನುವಂಥದ್ದು ಆಗದೆ ಬ್ರಾಹ್ಮಣನ ಆದ್ಯ ಕರ್ತವ್ಯವಾದ ಸಂಧ್ಯಾವಂದನೆಯನ್ನ ಮಾಡಿಕೊಂಡು ಜೊತೆಗೆ ಜೊತೆಗೆ ಸಂಧ್ಯಾವಂದನೆ ಅಥವಾ ಗಾಯತ್ರಿಯನ್ನ ಮೊದಲು ಬ್ರಾಹ್ಮಣನಿಗೆ ಉಪದೇಶ ಮಾಡುವ ಉದ್ದೇಶ ಏನು ಅಂತಂದ್ರೆ ಅಲ್ಲಿಂದ ಅವನು ವೇದಾಧ್ಯಯನವನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ. ಆದರೆ ಎಷ್ಟೋ ಜನ ಮದುವೆ ಸಮಯದಲ್ಲಿ ಇಪ್ಪತ್ತಾರು ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಆ ಮದುವೆಗೆ ಅದಕ್ಕೋಸ್ಕರ ಅಂತ ಹೇಳಿ ಆಗ ಉಪವೀತವನ್ನು ಹಾಕ್ಕೊಳ್ಳುವಂಥದ್ದು ಸಾಕಷ್ಟು ಜನರಲ್ಲಿದೆ. ಆದರೆ ಬ್ರಾಹ್ಮಣತ್ವಕ್ಕೆ ಈ ರೀತಿಯಾಗಿ ಉಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಪಾಶ್ಚಾತ್ಯ ವಿಚಾರಗಳನ್ನ ಮಕ್ಕಳಿಗೆ ಹೇಳ್ಕೊಡುವಂತಹ ಅವಶ್ಯಕತೆ ಇಲ್ಲ. ಅವರು ಟಿ ವಿ ನೋಡಿ, ಮೊಬೈಲ್ಗಳನ್ನು ನೋಡಿ, ಇಂಟರ್ನೆಟ್ನಿಂದ ಸಾಕಷ್ಟು ಪ್ರಪಂಚದ ಎಲ್ಲ ವಿದ್ಯಮಾನಗಳನ್ನ ತಾವು ಕೂತಲ್ಲೇ ಕಲ್ತ್ಕೊಳ್ತಾರೆ. ಆದರೆ ಭಾರತೀಯರು, ಭಾರತೀಯ ಸನಾತನ ಧರ್ಮ, ನಮ್ಮ ಆದ್ಯ ಕರ್ತವ್ಯಗಳು, ನಮ್ಮ ಧರ್ಮ, ಇದನ್ನ ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕಾಗಿದೆ. ಇದೆಲ್ಲ ವಿಚಾರಗಳು ಸಾಕಷ್ಟು ನಮ್ಮ ಪುರಾಣಗಳಲ್ಲಿ ಸಾಕಷ್ಟು ವಿವರವಾಗಿ ಹೇಳಿದೆ. ನಮ್ಮ ಧರ್ಮಗ್ರಂಥಗಳಲ್ಲಿ ಪ್ರತಿಯೊಂದನ್ನು ವಿವರವಾಗಿ ವಿವರಿಸಿದ್ದಾರೆ. ಆದರೆ ಅದನ್ನು ಓದುವಂತಹ ಮನಸ್ಥಿತಿ ಇವತ್ತಿನ ದಿನ ಇಲ್ಲ. ಯಾರಾದರೂ ಒಂದು ಪ್ರಶ್ನೆಯನ್ನು ಕೇಳಿದ್ರೆ, ಯಾರೋ ಒಬ್ರು ಒಂದು ಪ್ರಶ್ನೆಯನ್ನು ಕೇಳಿದ್ರು, ಬೇರೆ ಬೇರೆ ಧರ್ಮಗಳಲ್ಲಿ ಒಂದೊಂದೇ ಪುಸ್ತಕಗಳಿದೆ, ಧರ್ಮ ನಮ್ಮದು ಧರ್ಮ ಪುಸ್ತಕ ಅಂತ ಹೇಳಿ ಒಂದಿರುತ್ತೆ, ನಿಮ್ದೇನು ಸಮ ಸನಾತನ ಧರ್ಮದಲ್ಲಿ ಇಷ್ಟೊಂದು ಧರ್ಮಗ್ರಂಥಗಳಿದೆಯಲ್ಲ, ಯಾಕೆ ನಿಮಗೆ ಇಷ್ಟೊಂದು ಧರ್ಮಗ್ರಂಥಗಳು ಅಂತ ಹೇಳಿ. ಇಂಥ ಒಂದು ಪ್ರಶ್ನೆಗೆ ಉತ್ತರ ಕೊಡುವಾಗ ನಮಗೆ ನಮ್ಮ ಪುರಾಣಗಳ ಒಂದು ಪರಿಜ್ಞಾನ ಇದ್ರೆ, ಯಾವ ಪುರಾಣದಲ್ಲಿ ಏನನ್ನು ಹೇಳಿದ್ದಾರೆ, ಅದನ್ನು ಯಾಕೆ ಅಲ್ಲಿ ಹೇಳಿದ್ದಾರೆ, ಆಗ ಮಾತ್ರವೇ ಉತ್ತರ ಕೊಡ್ಲಿಕ್ಕೆ ಸಾಧ್ಯವಾಗುತ್ತೆ. ಅಷ್ಟಾದಶ ಪುರಾಣಗಳು ನಮ್ಮ ಧರ್ಮಗ್ರಂಥಗಳು, ರಾಮಾಯಣ ನಮ್ಮ ಧರ್ಮಗ್ರಂಥ, ಮಹಾಭಾರತ ನಮ್ಮ ಧರ್ಮಗ್ರಂಥ. ಅಂದ್ರೆ ಇಷ್ಟೊಂದು ಧರ್ಮಗ್ರಂಥಗಳು ಬೇರೆ ಕಡೆ ಇಲ್ದಲೇ ಇರೋದು ಸನಾತನ ಧರ್ಮಕ್ಕೆ ಯಾಕೆ ಇಷ್ಟೊಂದು ಧರ್ಮಗ್ರಂಥಗಳು ಅಂದ್ರೆ, ಒಬ್ಬನ ಜೀವಿತಾವಧಿಯಲ್ಲಿ, ಒಬ್ಬ ಮನುಷ್ಯನ ಜೀವಿತಾವಧಿಯಲ್ಲಿ ಅವನ ಹುಟ್ಟಿನಿಂದ, ಅವನು ಹುಟ್ಟಿದ ಮೊದಲನೆಯ ಉಸಿರು ತೆಗೆದುಕೊಳ್ಳುವುದರಿಂದ ಹಿಡಿದು ಕಡೆಯ ಉಸಿರು ಬಿಡುವವರೆಗೂ ಇಷ್ಟನ್ನೂ ಸಮೇತವಾಗಿ ಒಂದು ರೆಕಾರ್ಡ್ ಮಾಡ್ತೇವೆ ಅಂತಂದ್ರೆ ಕೇವಲ ಒಂದು ಪುಸ್ತಕದಲ್ಲಿ ಬರೆದು ಬರೆದಿಡುವಂತಹ ವಿಚಾರಗಳಲ್ಲ ಇದು. ಒಂದು ಮನುಷ್ಯ ಕಂಡುಹಿಡಿದಿರುವಂತಹ ಒಂದು ಕಂಪ್ಯೂಟರ್ನ ಸಾಫ್ಟ್ವೇರ್ ಬೇಕದಕ್ಕೆ ಅಂತಂದ್ರೆ ಆ ಸಾಫ್ಟ್ವೇರ್ಗಳಲ್ಲಿ ಮತ್ತೆ ಸಾಕಷ್ಟು ವಿಧವಾದ ಸಾಫ್ಟ್ವೇರ್ಗಳಿರುತ್ತೆ. ಅದನ್ನ ಒಂದು ಪುಸ್ತಕದಲ್ಲಿ ಅಷ್ಟೂ ಸಾಫ್ಟ್ವೇರ್ಗಳನ್ನ ಬರೆದಿಡೋದಕ್ಕೆ ಸಾಧ್ಯವಾಗೋದಿಲ್ಲ.
ಅವರಿಗೆ ಸಾಕಷ್ಟು ಪುಸ್ತಕಗಳು, ಸಾಕಷ್ಟು ಬರಹಗಾರರು, ಅವರೆಲ್ಲರೂ ಅವರವರ ಒಂದು ಆ ಕೋಡಿಂಗು ಮತ್ತೊಂದು ಇನ್ನೊಂದು ಅದನ್ನೆಲ್ಲ ಬರೆದು ಬರೆದು ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಿದ್ದಾರೆ. ಒಂದು ಕಂಪ್ಯೂಟರ್ಗೆ ಇಷ್ಟು ಪುಸ್ತಕಗಳು ಬೇಕು ಅಂತಂದಾಗ, ಒಂದು ಕಂಪ್ಯೂಟರ್ನ ಕಲೀಲಿಕ್ಕೆ ಇಷ್ಟು ಪುಸ್ತಕಗಳು ಬೇಕು ಅಂತಂದಾಗ, ಒಬ್ಬ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಒಂದು ಪುಸ್ತಕದಲ್ಲಿ ಅಷ್ಟೂ ವಿಚಾರಗಳನ್ನ ತುಂಬಿಸ್ ತುಂಬಿಸಲಿಕ್ಕೆ ಸಾಧ್ಯವಾಗಬಹುದೇ? ಅದಕ್ಕಾಗಿ ನಮ್ಮಲ್ಲಿ ಇಷ್ಟು ಧರ್ಮಗ್ರಂಥಗಳಿದೆ. ಪ್ರತಿಯೊಂದರಲ್ಲಿಯೂ ವಿದುರ ನೀತಿ, ನಾರದ ರೀತಿ, ಕಣಿಕ ರೀತಿ, ಈ ರೀತಿ ಆ ನೀತಿಗಳಲ್ಲಿಯೂ ಸಮೇತವಾಗಿ ಒಂದೊಂದರಲ್ಲಿ ಒಂದೊಂದು ವಿಚಾರಗಳನ್ನ ಸವಿವರವಾಗಿ ವಿಚಾರ ವಿಚಾರಗಳನ್ನ ವಿಮರ್ಶೆ ಮಾಡಿದ್ದಾರೆ, ತಿಳಿಸುವ ಪ್ರಯತ್ನವನ್ನು ಮಾಡಿದ್ದಾರೆ, ಕಥಾರೂಪದಲ್ಲಿ ನಮಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಂತಹ ವಿಚಾರಗಳನ್ನ ಮೊದಲು ನಾವು ಅಧ್ಯಯನ ಮಾಡಿ ನಮ್ಮ ಮಕ್ಕಳಿಗೆ ಅಂತಹ ವಿಚಾರಗಳನ್ನ ಹೇಳಿಕೊಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಹಾಗಾಗಿ ಪ್ರತಿಯೊಬ್ಬರೂ ಪುರಾಣ ಕಥೆಗಳನ್ನ ಓದಬೇಕು, ಮನೆಯಲ್ಲಿ ಪುರಾಣವನ್ನ ಇಟ್ಕೊಳ್ಬೇಕು. ಮಹಾಭಾರತ ಮಹಾಭಾರತ ಇದು ಒಂದು ಪುಸ್ತಕದಲ್ಲಿ ಪ್ರಪಂಚದ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಷ್ಟು ಶಕ್ತಿ ಇದೆ. ಆದರೆ ಅದನ್ನು ಕೇವಲ ಕೌರವರ ಪಾಂಡವರ ಯುದ್ಧ ಅಂತ ಭಾವಿಸೋರೇ ಹೆಚ್ಚು. ಅದರ ಜೊತೆ ಜೊತೆಗೆ ನಮ್ಮ ನಿತ್ಯ ಜೀವನಕ್ಕೆ ಬೇಕಾಗಿರೋ ಎಲ್ಲ ವಿಚಾರಗಳು ಅದರಲ್ಲಿ ಅಡಗಿದೆ. ಯಾರು ಮಹಾಭಾರತವನ್ನ ಸಂಪೂರ್ಣವಾಗಿ ಓದಿ ಮನನವನ್ನು ಮಾಡಿಕೊಳ್ತಾರೆ ಅವರಿಗೆ ಪ್ರಶ್ನೆ ಎಂಬುದೇ ಹುಟ್ಟೋದಿಲ್ಲ. ಅವರ ಎದುರಿಗೆ ಯಾರೇ ಪ್ರಪಂಚದ ಒಬ್ಬ ವ್ಯಕ್ತಿ ಬಂದು ಲೌಕಿಕವಾಗ್ಲಿ ಅಲೌಕಿಕವಾಗ್ಲಿ ಯಾವುದೇ ಪ್ರಶ್ನೆಯನ್ನು ಅವನ ಕೇಳಿದರೆ ಆ ಪ್ರಶ್ನೆಗೆ ಸಮಂಜಸವಾದ ಉತ್ತರವನ್ನು ಕೊಡ್ಲಿಕ್ಕೆ ಅರ್ಹರಾಗಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಮನೆಯಲ್ಲಿ ಧರ್ಮಗ್ರಂಥಗಳನ್ನ ಇಟ್ಕೊಳ್ಬೇಕು, ಪ್ರತಿಯೊಬ್ಬರೂ ಅದರ ಅಧ್ಯಯನವನ್ನು ಮಾಡಬೇಕು. ಅದರಲ್ಲಿಯೂ ಬ್ರಾಹ್ಮಣನಾಗಿ ಯಾರೇ ಒಬ್ಬ ಒಂದು ಪ್ರಶ್ನೆಯನ್ನು ಕೇಳಿದಾಗ ನಮಗ್ ಗೊತ್ತಿಲ್ಲ ಅಂತ ಹೇಳೋದಕ್ಕಿಂತ ಆ ಬ್ರಾಹ್ಮಣತೆಯನ್ನು ಉಳಿಸೋದಕ್ಕೆ ನಮಗೆ ಆದ್ಯ ಕರ್ತವ್ಯವಾಗಿ ನಾವು ಇದನ್ನ ಮನೆಯಲ್ಲಿ ಇಟ್ಕೊಳ್ಬೇಕು, ಮಕ್ಕಳಿಗೆ ಹೇಳ್ಕೊಡ್ಬೇಕು. ಅದರ ಜೊತೆ ಜೊತೆಗೆ ಈ ಹಿಂದೆ ಹೇಳಿದಂತೆ ನಮ್ಮ ಮಕ್ಕಳಿಗೆ ವೇದಾಧ್ಯಯನವನ್ನು ಮಾಡಿಸಬೇಕು. ನನಗೆ ಈಗ ಐವತ್ತು ವರ್ಷ, ನಾನೀಗ ಹೇಗೆ ವೇದಾಧ್ಯಯನ ಮಾಡೋದು ಅಂತಂದ್ರೆ ಅದಕ್ಕೂ ಸಹ ಅವಕಾಶಗಳಿದೆ. ನಮ್ಮ ಮಠದಲ್ಲಿ ಈಗ ನಾಲ್ಕು ದಿನದ ಕೆಳಗೆ ಒಬ್ರು ಬಂದಿದ್ರು. ಅವರು ಅದನ್ನೇ ಕೇಳಿದ್ರು, ಗುರುಗಳೇ ನಮ್ಗೆ ಈಗ ಐವತ್ತು ಐವತ್ತೈದು ವರ್ಷ ಆಗಿದೆ, ಇಷ್ಟು ವರ್ಷಗಳು ನಾವು ಬೇರೆ ರೀತಿ ಕಳೆದಿದ್ದೇವೆ, ವ್ಯಾವಹಾರಿಕ ಜೀವನವನ್ನು ಮಾಡಿದ್ದೇವೆ, ನಮಗೆ ಈಗ ವೇದದ ಒಂದು ರುಚಿ ಅರ್ಥ ಆಗ್ತಾ ಇದೆ, ಅದಕ್ಕಾಗಿ ನಮಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ. ನೀವು ಯಾವಾಗ ಹೇಳ್ತೀರಿ ನಾವು ಆಗ ಬಂದು ಕಲ್ತ್ಕೊಂಡು ಹೋಗ್ತೀವಿ, ನಿತ್ಯ ನಮಗೆ ಅದರದ್ದೊಂದು ವ್ಯವಸ್ಥೆ ಆಗಬೇಕು ಅಂತ. ಅಂದ್ರೆ ವೇದಾಧ್ಯಯನಕ್ಕೆ ವಯಸ್ಸು ಒಂದು ಏನು ನಮಗೆ ಈ ಉಪನಯನ ಅಂತ ಆಗುತ್ತೆ, ಆ ವಯಸ್ಸಿನಲ್ಲಿ ನಾವು ವೇದಾಧ್ಯಯನವನ್ನು ಪ್ರಾರಂಭ ಮಾಡಿದ್ರೆ ಅದನ್ನ ಸಂಪೂರ್ಣ ಮಾಡಲಿಕ್ಕೆ ನಮ್ಮ ಜೀವಿತಾವಧಿ ಸಾಕಾಗೋದಿಲ್ಲ. ಈ ಒಂದು ಪ್ರಾಯದಲ್ಲಿ ಸಮೇತವಾಗಿ ನಾವು ವೇದಾಧ್ಯಯನವನ್ನು ಪ್ರಾರಂಭ ಮಾಡಬಹುದು, ಪ್ರಾರಂಭ ಮಾಡಬೇಕು. ವೇದಾಧ್ಯಯನ ಬ್ರಾಹ್ಮಣನಾದವನು ವೇದಾಧ್ಯಯನವನ್ನು ಮಾಡಲೇಬೇಕು. ಯಾವತ್ತೂ ವೇದಾಧ್ಯಯನ ಇಲ್ಲದೆ ಹೋದರೆ ಅವನು ಬ್ರಾಹ್ಮಣ ಅಂತಲೇ ಅನ್ನಿಸ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ಆ ಬ್ರಾಹ್ಮಣತ್ವ ಅನ್ನೋದು ಬರೋದೇ ವೇದಾಧ್ಯಯನದಿಂದ. ಹಾಗಾಗಿ ನಮ್ಮ ಮಕ್ಕಳಿಗೆ ನಾವು ವೇದಾಧ್ಯಯನವನ್ನು ಮಾಡಿಸಬೇಕು. ವೇದ ಪ್ರಸಾರ ಎಲ್ಲ ಕಡೆಯಲ್ಲೂ ಆಗಬೇಕು. ಕೇವಲ ನಾವು ಮಾತ್ರವೇ ವೇದಾಧ್ಯಯನವನ್ನು ಮಾಡಿ ನಮ್ಮಲ್ಲಿ ಇಟ್ಕೊಳ್ಳದೆ, ಇನ್ನೂ ಯಾರು ವೇದದವನ್ನ ವೇದವನ್ನ ಓದಬೇಕು ಅಂತಿದ್ದಾರೆ, ಯಾರು ಅಧಿಕಾರಿಗಳಿದ್ದಾರೆ, ಅವರಿಗೆ ಸಹ ಅಧ್ಯಾಪನವನ್ನೂ ಸಹ ಮಾಡಬೇಕು. ಇದು ನಮ್ಮ ಧರ್ಮ ರಕ್ಷಣೆಯ ಒಂದು ದಾರಿಯಾಗಿದೆ. ಈ ರೀತಿಯಾಗಿ ಪ್ರತಿಯೊಬ್ಬರೂ ಧರ್ಮ ರಕ್ಷಣೆಯಲ್ಲಿ, ಇದು ಕೇವಲ ಯತಿಗಳಿಗೆ ಮಾತ್ರ ಸೀಮಿತವಲ್ಲ. ಧರ್ಮ ರಕ್ಷಣೆ, ಧರ್ಮ ಸಂರಕ್ಷಣೆ ಅನ್ನೋದು ಕೇವಲ ಯತಿಗಳಿಗೆ ಮಾತ್ರ ಸೀಮಿತವಲ್ಲ. ಅವರು ಮಾತ್ರವೇ ವಿಜಯಯಾತ್ರೆಗಳನ್ನ ಮಾಡಿ ಧರ್ಮವನ್ನು ಪ್ರಚಾರ ಮಾಡೋದು ಅಂತಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿ ಪ್ರತಿಯೊಬ್ಬರೂ ಧರ್ಮ ಪ್ರಚಾರಕರೇ. ಪ್ರತಿಯೊಬ್ಬ ಬ್ರಾಹ್ಮಣನು ವೇದಾಧ್ಯಯನವನ್ನು ಮಾಡಿದ ಪ್ರತಿಯೊಬ್ಬ ಬ್ರಾಹ್ಮಣನಲ್ಲಿ ಆ ವೇದ ಬ್ರಹ್ಮ ಇರುತ್ತಾನೆ. ಹಾಗಾಗಿ ಪ್ರತಿಯೊಬ್ಬರು ವೇದಾಧ್ಯಯನವನ್ನು ಮಾಡಿ ಈ ವೇದ ವಾಂಗ್ಮಯ ಏನು ಈಗ ಲುಪ್ತವಾಗಿ ಹೋಗಿದೆ, ಇನ್ನು ಈಗ ಸದ್ಯ ಉಳಿದಿರೋ ಅಲ್ಪ ಸ್ವಲ್ಪ ವೇದವನ್ನೂ ಸಹ ಕಳೆದುಕೊಳ್ಳದೆ ಅದನ್ನು ನಾವು ಸಂರಕ್ಷಿಸಿಕೊಂಡು ಪ್ರತಿಯೊಬ್ಬರು ಅಧಿಕಾರಿಗಳು ವೇದಾಧ್ಯಯನವನ್ನು ಮಾಡಿಕೊಂಡು ವೇದವನ್ನು ಉಳಿಸಿ ಬೆಳೆಸಬೇಕು ಎಂದು ಹೇಳುತ್ತಾ ನಮ್ಮ ಈ ನಾಲ್ಕು ಮಾತುಗಳನ್ನು, ಆಶೀರ್ವಚನವನ್ನು ಇಲ್ಲಿಗೆ ಮುಗಿಸ್ತಿದ್ದೇವೆ. ನಾರಾಯಣ ಸ್ಮರಣಪೂರ್ವಕವಾಗಿ ಪ್ರತಿಯೊಬ್ಬರಿಗೂ ಆಶೀರ್ವಾದವನ್ನು ಮಾಡುತ್ತಾ ನಾರಾಯಣ ನಾರಾಯಣ ನಾರಾಯಣ.
ಪೂಜ್ಯ.